ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಅಜಿತ್ ಇನ್ವೆಸ್ಟಿಗೇಷನ್ಗೆ ಅಂತ ರಾಣ ಮನೆಗೆ ಬಂದಾಗ C C T V first footage ಎಲ್ಲ ತೋರಿಸ್ಬಿಟ್ಟು ಹೇಳ್ತಾ ಇರ್ತಾನೆ, ನೋಡಿ ನೀವು ಲಾಸ್ಟ್ ಟೈಮ್ ಸಹ ಮಂಡ್ಯಗೆ ಬಂದಿದ್ರಿ ಅಂತ ಈ ಫೋಟೇಜಲ್ಲಿ ಹೇಳ್ತಾ ಇದೆ ಅನ್ಬೇಕಾದ್ರೆ ಆ ಮಾತನ್ನ ಕೇಳಿ ಇಲ್ಲಿ ರಾಣ ಮತ್ತು ಸಾಕ್ಷಿ ಇಬ್ಬರಿಗೂ ಸಹ ಶಾಕ್ ಆಗ್ತಾ ಇರುತ್ತೆ. ಆಗ ರಾಣ ಹೇಳ್ತಾ ಇರ್ತಾನೆ, ಹೌದು ನಾನು ಮಂಡ್ಯಕ್ಕೆ ಬಂದಿದ್ದು ಫಸ್ಟ್ ಟೈಮ್ ಅಲ್ಲ, ಇದಕ್ಕೂ ಮುಂಚೆ ನಾನು ತುಂಬ ಸಲ ಬಂದಿದ್ದೀನಿ ಅಂತ ಹೇಳಿದಾಗ ಸಾಕ್ಷಿ ತನ್ನ ಅಪ್ಪನ ಮುಖನ ನೋಡ್ತಾ ಇರಬೇಕಾದ್ರೆ ಹಾಗೆ ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಈ ಕಡೆ ರಮಣ್ಗೂ ಸಹ ಶಾಕ್ ಆಗ್ತಾ ಇರುತ್ತೆ. ಅವಾಗ ನೀವು ನನ್ನನ್ನು ನಂಬಲ್ಲ, ಪುರುಷೋತ್ತಮನ ಸಾಯಿಸಿದ್ದು ನಾನೇ ಅಂತ ಹೇಳ್ತೀರಾ ಅಂತ ನಾನು ಈ ಸುಳ್ಳು ಹೇಳಬೇಕಾಗಿತ್ತು, ಗಾಬರಿಯಾಗಿ ನಾನು ಈ ಥರ ಸುಳ್ಳು ಹೇಳಿದೆ. ಆದರೆ ಅವತ್ತಿನ ದಿನ ಪುರುಷೋತ್ತಮಗೂ ನನಗೂ ಸಂಬಂಧ ಏನೂ ಇಲ್ಲ, ಅವತ್ತಿನ ದಿನ ನನ್ನ ಮಗಳು ಬರ್ಡೇ ಇತ್ತು, ಅದಕ್ಕೋಸ್ಕರ ನಾನು ಊಟಿ ನಮ್ಮ ರೆಸಾರ್ಟಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಲ್ಲಿ ತೆಗೆದಿದ್ದ ಫೋಟೋಸ್ ಎಲ್ಲ ಇದೆ, ಬೇಕಾದರೆ ನಿಮಗೆ ತೋರಿಸ್ತೀನಿ ಅಂತ ಸಾಕ್ಷಿಗೆ ಹೇಳಿ ಆ ಫೋಟೋ ಎಲ್ಲನೂ ತೋರಿಸ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಇದನ್ನೆಲ್ಲ ಈಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಇದನ್ನೆಲ್ಲ ಚಿಟಿಕೆ ಒಳಗದೊಳಗೆ ಈ ಫೋಟೋನೆಲ್ಲ ನಾವು ನೋಡ್ಬೋದು ಆಯಿತಾ, ಮಾಡಿಸ್ಕೋಬೋದು, ಅಂಥದ್ರಲ್ಲಿ ನಾನು ನಂಬೋಕ್ಕಾಗಲ್ಲ ಅನ್ಬೇಕಾದ್ರೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಹಾಗಾದರೆ ನಿಮ್ಗೆ ಇನ್ನೇನು ಬೇಕು, ಯಾವ ಥರ ಪ್ರೂಫ್ ಬೇಕು ಅನ್ಬೇಕಾದ್ರೆ ಇಲ್ಲಿ ಕಾನೂನಿಗೆ ಸಾಕ್ಷಿ ಬೇಕು ಆಯಿತಾ, ಸಾಕ್ಷಿ ಸಮೇತ ಸಿಕ್ಕಿದ್ರೆ ಅಷ್ಟೇ ನಾನು ನಂಬೋಕ್ಕಾಗೋದು ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ರಾಣ ಸಾಕ್ಷಿ ಹಾಗೆ ಇಬ್ಬರು ಒಬ್ಬೊಬ್ರ ಮುಖ ನೋಡ್ಕೋತಾ ಇರ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಇವಾಗ ರ್ಯಾಂಡಮಾಗಿ ಏನು ಹೇಳಿದ್ರು ಹಾಗೆ ನಿಮ್ಮ ಪಾರ್ಟಿಲಿ ಯಾರ್ಯಾರು ಬಂದಿದ್ರು ಅವರಲ್ಲಿ ಒಬ್ಬರ ಜೊತೆ ನೀವು ಈ ಥರ ರ್ಯಾಂಡಮಾಗಿ ಹೇಳ್ಸಿದ್ರೆ ನಾನು ನಂಬ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಸಾಕ್ಷಿ ಮತ್ತು ರಾಣ ಇಬ್ಬರು ಒಬ್ಬೊಬ್ಬರ ಮುಖ ನೋಡ್ತಾ ಇರ್ತಾರೆ. ಮತ್ತು ಅಜಿತ್ ಹೇಳ್ತಾ ಇರ್ತಾನೆ, ಹಾಗೆ ಫೋಟೋಸ್ ನೋಡಬೇಕಾದ್ರೆ ಅಬ್ಸರ್ವ್ ಮಾಡಿದೆ, ಹಾಗೆ ಫೇಮಸ್ ಇಂಡಸ್ಟ್ರಿಯಲ್ ರೆಡ್ಡಿ ಅವರು ಇದ್ದಾರಲ್ಲ ಅವರಿಗೆ ಕಾಲ್ ಮಾಡಿ ಆಯಿತಾ, ಲೌಡ್ ಸ್ಪೀಕರ್ ಹಾಕೋದನ್ನ ಮರಿಬೇಡಿ, ಅವ್ರ ಜೊತೆ ಹೇಳ್ಸಿ ನಾನು ಬೇಕಾದರೆ ನಂಬ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಇಬ್ಬರು ಒಬ್ಬೊಬ್ಬರ ಮುಖ ನೋಡ್ಕೊಬಿಟ್ಟು ಈ ಕಡೆ ಸಾಕ್ಷಿ ರೆಡ್ಡಿ ಅವರಿಗೆ ಕಾಲ್ ಮಾಡಿಬಿಟ್ಟು, ಅಂಕಲ್ ಏನು ಗೊತ್ತಾ, ನಾವು ಅವತ್ತು ಪಾರ್ಟಿಲಿ ಬರ್ತಡೇಗೆ ಬಂದಿದ್ರಲ್ಲ ಅದೆಲ್ಲ ಫಂಕ್ಷನ್ ಹೇಗಿತ್ತು ಅನ್ಬೇಕಾದ್ರೆ ಅದೆಲ್ಲ ಯಾಕಮ್ಮ ತುಂಬ ಚೆನ್ನಾಗಿತ್ತು ಅಂತ ಹೇಳಿದಾಗ ಈ ಕಡೆ ಅಜಿತ್ಗೂ ಸಹ ಶಾಕ್ ಆಗ್ತಾ ಇರುತ್ತೆ. ಆವಾಗ ಸರಿ ಅಂಕಲ್ ನಾನು ಬ್ಯುಸಿ ಇದ್ದೀನಿ, ಕಾಲು ಲೇಟರ್ ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಸಾಕ್ಷಿ ಕಾಲ್ ಕಟ್ ಮಾಡಿಬಿಟ್ಟು ಸಾಕಾ ಅಥವಾ ಇನ್ನೇನಾದರೂ ಪ್ರೂಫ್ ಬೇಕಾ ನಿಮಗೆ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಇವಾಗ ನಿಮ್ಮ ಕಾನೂನು ನಮ್ಮ ಡ್ಯಾಡಿನ ನಂಬುತ್ತಾ ಅಂತ ಹೇಳ್ತಾ ಇರಬೇಕಾದ್ರೆ ಶೋರ್ ಈ ಕ್ಷಣಕ್ಕೆ ನಾನು ನಂಬ್ತೀನಿ, ಆದರೆ ತಾತ್ಕಾಲಿಕವಾಗಿ ನಂಬೋಕ್ಕಾಗಲ್ಲ, ಫರ್ದರ್ ಇನ್ಫಾರ್ಮೇಷನ್ಗೆ ಏನಾದರೂ ಬೇಕು ಅಂದರೆ ನೀವು ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗುತ್ತೆ ಅನ್ಬೇಕಾದ್ರೆ ಶೋರ್ ಅಫ್ಕೋರ್ಸ್ ಬರೋಣ, ಅದಕ್ಕೇನು ತೊಂದರೆ ಇಲ್ಲ ಅಂತ ರಾಣ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಬರ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಹಾಗೆ ರಮಣ್ ನೋಡಿಕೊಂಡು ರಾಣ ಹೇಳ್ತಾ ಇರ್ತಾನೆ, ನೋಡಿ ನಿಮ್ಮ ಮಗನ ಮೇಲೆ ತುಂಬ ಬೇಜಾರಿದೆ, ಅದಕ್ಕೋಸ್ಕರ ನಿಮ್ಮ ಡೀಲ್ನ ನಾನು ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹಾಗೆ ರಾಣ ಮುಖನ ನೋಡ್ತಾ ನಿಂತ್ಕೊಬಿಡ್ತಾನೆ. ನೋಡಿ ಅವರೇನೋ ಎಳ್ಸೋ ಆಯಿತಾ, ಏನೋ ಮಾತಾಡ್ತಾರೆ, ಅದನ್ನು ನಾವು ತಪ್ಪನ್ನು ಕ್ಷಮಿಸಿ ಮುಂದೆ ಹೋಗಬೇಕು ಆಯಿತಾ, ನಿಮ್ಮ ಡೀಲ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ರಾಣಾ ಸರ್ ನನ್ನ ಮಗ ಮತ್ತು ಸೊಸೆಯಿಂದ ನಿಮಗೆ ತುಂಬ ಅವಮಾನ ಆಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿದ್ರಲ್ಲ, ಅದಕ್ಕೆ ನಿಮ್ಮ ದೊಡ್ಡ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಕೈ ಮುಗಿದು ಕೇಳ್ಕೊತಾ ಇರ್ತಾನೆ.
ಅಶ್ವಿನಿ ಹೇಳಿದ್ಲಲ್ಲ ಅಂತ ನಾನು ಎಲ್ಲನೂ ಕ್ಷಮಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ thanks sir ಅಂತ ಈ ಕಡೆ ರಮಣ್ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ನೋಡಿ ನಿಮ್ಮ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ನ ಆದಷ್ಟು ಬೇಗ ನಾನು ಇವಾಗಲೇ ಬ್ಯಾಂಕಲ್ಲಿ ಕಳಿಸ್ಕೊಡ್ತೀನಿ ಅಂತ ಅನ್ಬೇಕಾದ್ರೆ ನಿಮ್ಮ ಋಣನ ಯಾವತ್ತೂ ಮರೆಯಲ್ಲ ಅಂತ ಕೈ ಕೊಟ್ಟು ವಿಶ್ ಮಾಡ್ತಾ ಇರ್ತಾನೆ. ಈ ಕಡೆ ಅಜಿತ್ಗೆ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ಬೇಜಾರಾಗಿ ಹೊರಟೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಅಜಿತ್ ಮನೆಗೆ ಬಂದು ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾನೆ. ಆವಾಗ ಭೂಮಿ ಬಂದು ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ರಾಣನೇ ಪುರುಷೋತ್ತಮ್ನ ಶೂಟ್ ಮಾಡಿದ್ದು ಆಯಿತಾ, ನೀವು ಅರೆಸ್ಟ್ ಮಾಡಿದ್ರಾ ಅಂತ ಕೇಳ್ತಾ ಇರಬೇಕಾದ್ರೆ ಅವನು ಒಪ್ಕೊಂಡ ಅನ್ಬೇಕಾದ್ರೆ ಅದೇಗೆ ಒಪ್ಕೋತಾನೆ ಭೂಮಿ, ಅವನು ಶೂಟೇ ಮಾಡಿಲ್ಲ ಅಂದಮೇಲೆ ಅದೇಗೆ ಒಪ್ಕೊಳ್ಳೋಕೆ ಸಾಧ್ಯ ಅಂತ ಕೇಳ್ತಾ ಇರಬೇಕಾದ್ರೆ ಭೂಮಿ ಶಾಕಾಗಿ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ, ಇಲ್ಲ ಸಾಹೇಬ್ರೆ ಅವರೇ ಅವತ್ತು ಶೂಟ್ ಮಾಡಿದ್ದು ಬೇಕಾದ್ರೆ ಸಾಕು ನಿನ್ನ ಮಾತು ನಿಲ್ಸು ಭೂಮಿ ಆಯಿತಾ, ಯಾವುದೇ ಸ್ಟೇಷನ್ಗೆ ಹೋದರೂ ಸಹ ಅವ್ರದ್ದು ಕ್ರಿಮಿನಲ್ ಆ್ಯಕ್ಟಿವಿಟೀಸು ಒಂದು ಪ್ರೂಫ್ ಆದರೂ ಇಲ್ಲ ಆಯಿತಾ ಅಂದಮೇಲೆ ನಾನು ಹೇಗೆ ನಂಬೋಕ್ಕಾಗುತ್ತೆ ಅಂತ ನಿನ್ನ ಮಾತು ಕಟ್ಕೊಂಡು ನಾನು ನಿಂದೊಂದು ಮಾತು ಮೇಲೆ ನಂಬಿಕೆ ಇಟ್ಕೊಂಡು ನಾನು ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದೆ, ಆದರೆ ಅವ್ರ ಪರವಾಗಿ ಯಾವುದೇ ಒಂದು ಸಹ ಕ್ರಿಮಿನಲ್ ಕೇಸು ಒಂದು ಇಲ್ಲ ಅಂತ ಹೇಳ್ತಾ ಇರ್ತಾನೆ.
ಹಾಗಾದರೆ ಸಾಹೇಬ್ರೆ ಅವ್ರ ಮಾತನ್ನ ನೀವು ನಂಬಿಟ್ರಾ ಅಂತ ಅನ್ಬೇಕಾದ್ರೆ ನಾನು ಕೇಳಿದ ಪ್ರಶ್ನೆಗಳಿಗೆ ಅವರು ಸರಿಯಾದ ಸಾಕ್ಷಿನ ಕೊಟ್ಟ ಮೇಲೆ ನಾನು ನಂಬಲೇಬೇಕಾಗಿತ್ತು ಅಂತ ಅಜಿತ್ತು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ.
ನೋಡಿ ಸಾಹೇಬ್ರೆ, ಅವರು ಸುಳ್ಳು ಸಾಕ್ಷಿನ ಕೊಟ್ಟಿರ್ಬೋದು, ಆದರೆ ನನ್ನ ಕಣ್ಗಳು ಸುಳ್ಳು ಹೇಳಲ್ಲ ಅನ್ಬೇಕಾದ್ರೆ ಸಾಕು ನಿಲ್ಲಿಸು ಆಯಿತಾ, ಹೇಳಿದ್ನೇ ಹೇಳ್ಬೇಡ ಆಯಿತಾ, ನನಗೂ ಕೇಳಿ ಕೇಳಿ ಸಾಕಾಗಿದೆ, ನಾನು ಅವತ್ತು ನಿನ್ನನ್ನು ಕೇಳ್ದೆ ತಾನೆ ಶೂಟ್ ಮಾಡಿದ ವ್ಯಕ್ತಿ ನೆನಪಿದ್ರೆ ಹೇಳು ಅಂದಿದ್ದಕ್ಕೆ ನನಗೆ ಗೊತ್ತಿಲ್ಲ, ಅವ್ನ ಕೈ ಮಾತ್ರದಲ್ಲಿ ಖಡ್ಗ ಇತ್ತು ಅಷ್ಟೇ ನನಗೆ ಅಂತ ಹೇಳ್ತಾ ಇದ್ದೆಲ್ಲ, ನಾನು ಅವಾಗಲೇ ಇದನ್ನು ಬಿಟ್ಬಿಡ್ಬೇಕಿತ್ತು, ತುಂಬ ಡೀಪಾಗಿ ತೊಗೊಂಡು ತಪ್ಪು ಮಾಡಿದೆ ಅಂತ ಬೈತಾ ಇರ್ತಾನೆ.
ಇವತ್ತು ಇದರಿಂದ ನಮ್ಮಪ್ಪ ರಾಣನ ಮುಂದೆ ಕೈ ಕಟ್ಟು ನಿಲ್ಲುವಾಗಾಯಿತು. ನನಗೆಷ್ಟು ಬೇಜಾರಾಯಿತು ಗೊತ್ತಾ, ನನ್ನ ಸಲುವಾಗಿ ನಮ್ಮಪ್ಪ ಎಲ್ಲೇ ಹೋದರೂ ಸಹ ತಲೆ ಎತ್ತಿ ನಿಲ್ತಾಯಿದ್ರು. ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಮ್ಮಪ್ಪ ಈ ಥರ ಇದ್ದುದನ್ನು ನಾನು ನೋಡಿದ್ದು ಆಯಿತಾ. ನಿನ್ನ ಮಾತನ್ನ ನಂಬಿ ನಿನ್ನ ಫೀಲಿಂಗ್ಸು ನಿನ್ನ ಎಮೋಷನ್ ಎಲ್ಲದಕ್ಕೂ ಸಹ ನಾನು ಬೆಲೆ ಕೊಟ್ಟು ಅವನ್ನ ಇನ್ವೆಸ್ಟಿಗೇಷನ್ ಮಾಡಿದ್ದಕ್ಕೆ ನಮ್ಮಪ್ಪ ಇವತ್ತು ತಲೆ ತಗ್ಗಿಸಿ ನಿಂತ್ಕೊಳ್ಳೋಂಗಾಯ್ತು ಅಂತ ಹೇಳಿದ ಮಾತನ್ನ ಕೇಳಿ ಈ ಕಡೆ ಭೂಮಿ ಕಣ್ಣೀರು ಹಾಕ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇದೇ ಥರ ನಿಮ್ಮ ತಾಯಿ ಮಾತನ್ನು ನಾನು ನಂಬಿ ಅವ್ರ ಎಮೋಷನ್ಗೆ ಬೆಲೆ ಕೊಟ್ಬಿಟ್ಟು ನಿಮ್ಮ ತಾಯಿನ ಹೊರಗಡೆ ಕರ್ಕೊಬರ್ತೀನಿ ಅಂತ ನಾನು ನಿನಗೆ ಮಾತು ಕೊಟ್ಬಿಟ್ಟೆ ಅಂತ ಮಾತನ್ನ ಹೇಳ್ದಾಗ ಈ ಕಡೆ ಭೂಮಿಗೆ ಶಾಕಾಗಿ ಹಾಗೆ ಆಶ್ಚರ್ಯ ಆಗಿ ಕಣ್ಣೀರು ಹಾಕ್ಕೊಂಡು ಅಜಿತ್ನೇ ನೋಡ್ತಾ ನಿಂತ್ಕೊಬಿಡ್ತಾಳೆ. ಈ ಕಡೆ ಅಜಿತು ಸಹ ಈ ಥರ ಅನ್ನಲ್ಲ ಅಂತ ತುಂಬ ಗಿಲ್ಟ್ ಫೀಲ್ ಮಾಡ್ಕೋತಾ ಇರ್ತಾನೆ. ಆಗ ಅಜಿತ್ ಹತ್ರ ಬಂದು ಅವನ ಮುಖ ನೋಡಿ ತುಂಬ ಬೇಜಾರು ಮಾಡ್ಕೊಂಡು ಕೂತ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಸಾಹೇಬ್ರೆ ನಿಮ್ಮ ಮಾತಿನ ಅರ್ಥ ಏನು, ಹಾಗಾದರೆ ನಮ್ಮಮ್ಮ ನಮ್ಮಪ್ಪನ ಕೊಲೆ ಮಾಡಿ ಸುಳ್ಳು ಹೇಳ್ತಾ ಇದ್ದಾರಾ ಅಂದಾಗ, ಆಗಲ್ಲ ಭೂಮಿ ನಾನೇನೋ ಟೆನ್ಷನಲ್ಲಿ ಹೇಳ್ದೆ ಅಂದಾಗ, ಏನು ಹೇಳಿದ್ರಿ ಸಾಹೇಬ್ರೆ ನೀವು, ನಿಮ್ಮ ಮಾತಿನ ಅರ್ಥ ಏನು ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತು ನನ್ನ ಮೈಂಡ್ ಸೆಟ್ನ ಅರ್ಥ ಮಾಡ್ಕೊಬೇಕಾದ್ರೆ ನನಗೆ ತುಂಬ ಸ್ಪಷ್ಟವಾಗಿ ಅರ್ಥ ಆಯಿತು ಆಯಿತಾ, ನೀವೇನು ಹೇಳಿದ್ರಿ ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಸಾಹೇಬ್ರೆ ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ಕೋಪ ಮಾಡ್ಕೊಂಡು ಕಿರ್ತಾ ಇರಬೇಕಾದ್ರೆ ಅಜಿತ್ ಏನು ಮಾತಾಡದೆ ಹಾಗೆ ರೂಮಿಂದ ಹೊರಗಡೆ ಹೋಗ್ತಾನೆ. ಈ ಕಡೆ ಭೂಮಿನೂ ಸಹ ತುಂಬ ಯೋಚನೆ ಮಾಡಿಕೊಂಡು ಕಣ್ಣೀರು ಹಾಕೊಂಡು ಕೂತ್ಕೊಬಿಡ್ತಾಳೆ. ಅಜಿತ್ ಆಚೆ ಹೋದ್ಮೇಲೆ ಹೇಳ್ತಾ ಇರ್ತಾಳೆ ಭೂಮಿ, ಅಲ್ಲ ಸಾಹೇಬ್ರೆ ರಾಣ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡ್ಸೋಕ್ಕಾಗಲಿಲ್ಲ ಅಂತ ನೀವು ನನ್ನ ಅಮ್ಮನ ಮೇಲೆ ನೀವು ತಪ್ಪಾಗಿ ತಿಳ್ಕೊಬಿಟ್ರಲ್ಲ, ನಮ್ಮಮ್ಮ ಏನು ಅಂತ ಗೊತ್ತಿದ್ರು ನೀವು ತಪ್ಪಾಗಿ ತಿಳ್ಕೊಬಿಟ್ರಲ್ಲ, ಹಾಗಾದರೆ ನಾನು ಮದುವೆ ಆಗಿದ್ದೆ ನಮ್ಮ ಅಮ್ಮಂಗೋಸ್ಕರ, ನೀವೇ ಈ ಒಪ್ಪಂದದ ಮದುವೆನ ನಂಬಲಿಲ್ಲ ಅಂತ ಅಂದರೆ, ನೀವೇ ನಮ್ಮ ಅಮ್ಮನ ನಂಬಲಿಲ್ಲ ಅಂದರೆ ಈ ಒಪ್ಪಂದದ ಮದುವೆ ಮಾಡ್ಕೊಂಡ್ರಷ್ಟು ಬಿಟ್ಟರಷ್ಟು ಇದ್ರ ಗತಿ ಏನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ರಮಣ್ ಎಲ್ಲರಿಗೂ ಸಹ ಸ್ವೀಟ್ ತಂದು ಬಾಯಿಗೆ ತಿನ್ನಿಸ್ತಾ ಇರ್ತಾನೆ. ತನ್ನ ಹೆಂಡ್ತಿಗೆ, ಮನಸ್ವಿನಿಗೆ, ಅಪೇಕ್ಷೆಗೆ ಹಾಗೆ ಭಾವ ತಗೊಳ್ಳಿ ಅಂತ ಕೊಡ್ತಾ ಇರ್ತಾನೆ. ಈ ಕಡೆ ದೇವಯಾನಿಗೆ, ಅತ್ತೆಗೆ ಎಲ್ಲರಿಗೂ ಸಹ ಕೊಡ್ತಾ ಇರಬೇಕಾದ್ರೆ ದೇವಯಾನಿ ಹೇಳ್ತಾಳೆ, ಏನು ರಮಣ್ ನೀವು ಇಷ್ಟು ಖುಷಿಯಾಗಿದ್ದೀರಲ್ಲ, ಏನು ಇವತ್ತು ವಿಶೇಷ ಆಯಿತಾ? ನಿನ್ನೆ ನೋಡಿದರೆ ಕುಗ್ಗೋಗಿದ್ರಿ ಆಯಿತಾ, ಏನೂ ಆಗೋದೇ ಇಲ್ಲ ಅನ್ನೋ ರೀತಿ ಇದ್ರಿ, ಏನಾಯಿತು ಅನ್ಬೇಕಾದ್ರೆ, ಹೌದು ನಿನ್ನೆ ನಾನು ತುಂಬ ಕುಗ್ಗೋಗಿದ್ದೆ ದೇವಯಾನಿ, ಆದರೆ ಇವತ್ತು ರಾಣ ಅವರು ಇನ್ವೆಸ್ಟ್ ಮಾಡೋಕ್ಕೆ ಒಪ್ಕೊಂಡಿರೋದಕ್ಕೆ ಕಾರಣನೇ ನಮ್ಮ ಮನಸ್ವಿನಿ ಆಯಿತಾ, ನಮ್ಮ ಮನಸ್ವಿನಿಂದಲೇ ನನಗೆ ಹೊಸ ಬೆಳಕು ತುಂಬಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಮನಸ್ವಿನಿ ಅನ್ಬೇಕಾದ್ರೆ ಈ ಕಡೆ ಸಂಗೀತನೂ ಸಹ ತುಂಬ ಖುಷಿಪಟ್ಟು ನಿಮ್ಮಿಂದ ನನ್ನ ಗಂಡ ಇವತ್ತು ತುಂಬ ಖುಷಿಯಾಗಿದ್ದಾರೆ, thanks ಕಂದ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಬಿಡಿ ಅತ್ತೆ, ನನ್ನ ಕೈಲಾಗಿದ್ದು ನಾನು ಹೆಲ್ಪ್ ಮಾಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ರಮಣ್ ಹೇಳ್ತಾ ಇರ್ತಾನೆ, ಅಲ್ಲ ನಿನ್ನ ಮನೆಯವ್ರಿಗೆಲ್ಲ ಎಷ್ಟು ಒಳ್ಳೆ ಹೆಲ್ಪ್ ಮಾಡ್ತೀಯ ಗೊತ್ತಾ, ನೀನು ಎಷ್ಟು ಒಳ್ಳೆ ಹುಡುಗಿ ಗೊತ್ತಾ, ಅದ್ರ ಬದಲು ನೀನು ಆ ಯಾರೋ ಸೊಸೆ ಆಗೋದು ಬದಲು ನಮ್ಮ ಮನಸ್ವಿನಿನೇ ನಮ್ಮನೆ ಸೊಸೆ ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಸಂಗೀತ ಅಂತ ಹೇಳ್ದಾಗ ಈ ಕಡೆ ಸಂಗೀತನಿಗೂ ಶಾಕ್ ಆಗ್ತಾ ಇರುತ್ತೆ. ಆದರೆ ಈ ಕಡೆ ದೇವಯಾನಿಗೆ ತುಂಬ ಶಾಕಾಗಿ ಆಶ್ಚರ್ಯವಾಗಿ ನೋಡ್ತಾ ಇರ್ತಾಳೆ. ಆದರೆ ಇಲ್ಲಿ ಮನಸ್ವಿನಿ ಮಾತ್ರ ಖುಷಿ ಪಡ್ತಾ ಇರ್ತಾಳೆ. ಆವಾಗ ಸಂಗೀತ ಹಾಗೆ ಕೈನ ಟಚ್ ಮಾಡಿ ನೋಡಿ ಆ ಕಡೆ ದೇವಯಾನಿ ಕಡೆ ಅಂತ ಅಂದಾಗ ಆವಾಗ ದೇವಯಾನಿಗೆ ತುಂಬ ಕೋಪ ಬರ್ತಾ ಇರೋದನ್ನು ನೋಡಿ ರಮಣ್ ಹೇಳ್ತಾ ಇರ್ತಾನೆ, ಹಾಗಲ್ಲ ನಾನು ಅಂದಿದ್ದು, ಆ ಅಜಿತ್ಗೆ ಆ ನಮ್ಮ ಅಂಜನನ ಮದುವೆ ಆಗೋನು ಯೋಗ್ಯತೆಯೂ ಇಲ್ಲ, ಹಾಗೆ ನಮ್ಮ ಮನಸ್ವಿನಿ ಮದುವೆ ಆಗೋದು ಯೋಗ್ಯತೆ ಇಲ್ಲ, ಆದರೆ ತುಂಬ ಒಳ್ಳೆ ಹುಡುಗಿ ನಮ್ಮ ಮನಸ್ವಿನಿ, ಇವರಿಬ್ಬರನ್ನು ನಾವು ಆದಷ್ಟು ಬೇಗ ಒಂದೇ ಮುಹೂರ್ತದಲ್ಲಿ ಮದುವೆ ಮಾಡ್ಕೊಬಿಡೋಣ, ಮದುವೆ ಮಾಡಿಸಿ ಕಳ್ಸೋಣ ಅನ್ಬೇಕಾದ್ರೆ ಅಲ್ವಾ ಭಾವ ಅಂದಾಗ ಶ್ರವಣ್ ಹೇಳ್ತಾ ಇರ್ತಾನೆ, ನಂದೇನಿಲ್ಲ, ನಮ್ಮ ಮನಸ್ವಿನಿ ಯಾವಾಗ ಒಪ್ತಾಳೆ ಆವಾಗ ನಾವು ಮದುವೆ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ನೋಡಿ ಇವಾಗೆಲ್ಲ ಸಮಸ್ಯೆ ಬಗೆಹರಿತಲ್ವಾ, ರಾಣ ಅವ್ರ ಗಲಾಟೆಯಿಂದ ಅಜಿತ್ ತುಂಬ ಬೇಸರ ಆಗಿದೆ, ನೀವು ಅವನಿಗೆ ಬೇರೆ ಅವತ್ತು ಹೊಡೆದ್ಬಿಟ್ರೆ ಆಯ್ತಾ, ಇವಾಗಾದರೂ ಮಾತಾಡ್ಬೋದಲ್ಲ ಅಂತ ಕೇಳಬೇಕಾದ್ರೆ ಆಶ್ಚರ್ಯದಿಂದ ರಮಣ್ ಸಂಗೀತನ ನೋಡ್ತಾ ಇರಬೇಕಾದ್ರೆ ಈ ಕಡೆ ಶ್ರವಣ್, ಹೌದು ಭಾವ, ಅಕ್ಕ ಹೇಳ್ತಿರೋದು ಕರೆಕ್ಟ್ ಆಯಿತಾ, ನನ್ನ ಮತ್ತು ಅಜಿತ್ ನಡುವೆ ಸಾವಿರ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ನಿಮ್ಮ ಮಗ ಯಾವತ್ತೂ ಸಹ ತಪ್ಪು ಮಾಡಲ್ಲ, ಅವನು ಯಾವತ್ತಿದ್ರೂ ಒಳ್ಳೆ ಮಗ ಭಾವ ಆಯಿತಾ, ಸಂದರ್ಭ ಏನೇ ಇರಲಿ ಆದರೆ ನೀವು ಅವನ ಮೇಲೆ ನೀವು ಕೈ ಮಾಡಬಾರ್ದಿತ್ತು ಅಂತ ಹೇಳ್ತಾ ಇರಬೇಕಾದ್ರೆ ದೇವಯಾನಿ ಇಲ್ಲಿ ಒಳೊಳಗೆ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ನೋಡಿ ಭಾವ, ಆಗಿರೋ ತಪ್ಪನ್ನು ಆದಷ್ಟು ಬೇಗ ಸರಿ ಮಾಡಿಕೊಡಿ, ಯಾಕೆಂದರೆ ಅಂತರ ಅನ್ನೋದು ಆ ದೂರ ಆಗಬಾರ್ದು ಆಯಿತಾ, ಬೆಳೆದಿರೋ ಮಗ ಹತ್ರ ಆಗಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ದೇವಯಾನಿ ತುಂಬ ಕೋಪ ಮಾಡ್ಕೊಂಡು ಹಾಗೆ ಶ್ರವಣ್ ಮುಖನ ನೋಡ್ತಾ ಇರ್ತಾಳೆ. ಆವಾಗ ರಮಣ್ ಹೇಳ್ತಾ ಇರ್ತಾನೆ, ನನಗೂ ಸಹ ಗಿಲ್ಟ್ ಕಾಡ್ತಾ ಇದೆ, ಯಾಕೆಂದರೆ ಅವನು ನನ್ನ ರಾಣನ ಮುಂದೆ ಕೈ ಕೊಟ್ಕೊಂಡು ನಿಂತದ್ದು ನೋಡಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ, ಹೆಂಡ್ತಿ ಮಾತನ್ನ ಕೇಳಿಕೊಂಡು ಅವನು ಯಾವತ್ತೂ ಸಹ ಮಾತಾಡಬಾರ್ದು ಅನ್ನೋದು ಅವನಿಗೆ ಚೆನ್ನಾಗಿ ಅರ್ಥ ಆಗಿದೆ, ಸಂದರ್ಭ ನೋಡಿಕೊಂಡು ಇನ್ಮೇಲೆ ಮಾತಾಡಬೇಕು, ಯಾರ ಜೊತೆನೂ ಸಹ ಜಗಳ ಮಾಡಬಾರ್ದು ಅನ್ನೋದು ಅವನಿಗೆ ಅರ್ಥ ಆಗಿದೆ, ಆ ರೀತಿ ನಾನು ಬಿಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ.
ಇದೆ.
ಇನ್ನೊಂದು ಕಡೆ ಬೆಳಗಾಗುತ್ತೆ. ಆವಾಗ ಈ ಕಡೆ ಎಲ್ಲ ರೆಡಿಯಾಗಿ ಅಜಿತ್ ರೆಡಿಯಾಗಿ ಡ್ಯೂಟಿಗೆ ಹೋಗೋಕ್ಕೆ ಅಂತ ರೆಡಿ ಆಗ್ತಾ ಇರ್ತಾನೆ. ಛೀ, ನೆನ್ನೆ ನಾನು ಆಡಿದ ಮಾತಿಂದ ಭೂಮಿಗೆ ತುಂಬ ಬೇಜಾರಾಗಿದೆ, ನಾನು ಸಾರಿ ಕೇಳಬೇಕು, ಎಲ್ಲಿ ಇವಳು ಸಿಗ್ತಾ ಇಲ್ವಲ್ಲ, ಇಷ್ಟೊತ್ತಾದರೂ ಕಾಣ್ತಾ ಇಲ್ಲ, ರೂಮಿಗೆ ಬಂದರೂ ಸಹ ಇಲ್ಲಿ ಇಲ್ವಲ್ಲ, ಓಹೋ ಕಿಚನಲ್ಲಿದ್ದಾಳೆ, ಹಾಗಾದರೆ ಅಲ್ಲೇ ಹೋಗಿ ನಾನು ಸಾರಿ ಕೇಳ್ತೀನಿ ಅಂತ ಈ ಕಡೆ ಕಿಚನ್ಗೆ ಬರ್ತಾ ಇರ್ತಾನೆ. ಈ ಕಡೆ ರಮಣ್ ಮತ್ತು ಶ್ರವಣ್ ಇಬ್ಬರು ಸಹ ಜಾಗಿಂಗ್ ಮುಗಿಸ್ಕೊಂಡು ಬಂದು ರಮಣ್ ಹೇಳ್ತಾ ಇರ್ತಾನೆ, ದಿನ ನೀವು ಟೂ ಕಿಲೋಮೀಟ್ರ್ ನನ್ನನ್ನು ಕರ್ಕೊಂಡೋಗಿ ನನಗೆ ತುಂಬ ಟಯರ್ಡ್ ಮಾಡ್ತಾ ಇದ್ದೀರಾ ಬಾವ ಅನ್ಬೇಕಾದ್ರೆ, ಏನಿಲ್ಲ ಆಯಿತಾ, ಹೆಲ್ತ್ ಫಿಟ್ಟಾಗಿರುತ್ತೆ ಅಂತ ಹೇಳ್ತಾ ನಗಾಡ್ಕೊಂಡು ಕೂತ್ಕೊಂಡು ಕಾಫಿ ತಗೋಬಾ ಸಂಗೀತ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಪೇಕ್ಷಾ ಮತ್ತು ಮನಸ್ವಿನಿ ಇಬ್ಬರು ಸಹ ಬಂದಾಗ, ನೀವಿಬ್ಬರು ಆಯಿತಾ ಎಕ್ಸಸೈಸ್ ಮಾಡಬೇಕು, ಹಾಗೆ ಯೋಗ ಮಾಡಬೇಕು, ವಾಕ್ ಮಾಡಬೇಕು ಆಯಿತಾ, ನಮ್ಮಂಗೆ ಅಂದಮೇಲೆ ಮಾಡಬಾರ್ದು, ಈಗಲೇ ಸ್ಟಾರ್ಟ್ ಮಾಡಬೇಕು ಅಂತ ಶ್ರವಣ್ ಹೇಳ್ತಾ ಇರಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಮಾವ ನಾವು ಆಲ್ರೆಡಿ ಜಿಮ್ಮಿಗೆ ಜಾಯ್ನ್ ಆಗಿದ್ವಿ, ನಾಳೆಯಿಂದಲೇ ಹೋಗ್ತೀವಿ ಅನ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಎಷ್ಟು ಸುಳ್ಳು ಹೇಳ್ತೀಯ ಮಗಳೇ ನೀನು ಅನ್ಬೇಕಾದ್ರೆ, ನಿಂತರ ಅಮ್ಮ ಅಂತ ನಗಾಡ್ತಾ ಇರಬೇಕಾದ್ರೆ ಆವಾಗ ಅಯ್ಯೋ ಸಂಗೀತ ನಾನು ಇವತ್ತು ಟೂ ಕಿಲೋಮೀಟ್ರ್ ಎಕ್ಸ್ಟ್ರಾ ಓಡಿದ್ದೀನಿ ಅಂತ ಅನ್ಬೇಕಾದ್ರೆ, ಹೌದಾ ರೀ ನೀವು ಒಳ್ಳೆ ಹುಡುಗ ಆಯಿತಾ, ಜಾಣ ನೀವು ತೊಗೊಳ್ಳಿ ಕಾಫಿ ಕುಡೀರಿ ಅಂತ ಕೊಡ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ಇಲ್ಲ ಅಕ್ಕ ದಿನ ಕಡಿಮೆ ಓಡ್ತಾ ಇದ್ರು ಇವತ್ತು ಫುಲ್ ಕಂಪ್ಲೀಟ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿ ಭೂಮಿ ಅಂತ ಕೂಗ್ಕೊಂಡು ಬರ್ತಾ ಇರ್ತಾನೆ ಅಜಿತು. ಆವಾಗ ಭೂಮಿ ಇಲ್ಲಿ ಇಲ್ಲ ಕಣೋ ಅಂದಾಗ, ಇಲ್ಲಿಗೂ ಬಂದಿಲ್ವಾ ಅಂದಾಗ, ಯಾಕೋ ರೂಮಲ್ಲಿ ಇಲ್ವಾ, ಏನಾಯಿತು, ಎಲ್ಲೋದ್ಲು, ನಾನು ಅಲ್ಲೇ ಇದ್ದಾಳೆ ಅಂತ ಅಂದ್ಕೊಂಡಿದ್ದೆ ಅಂತ ಸಂಗೀತ ಹೇಳ್ತಾ ಇರಬೇಕಾದ್ರೆ ಹಾಗೆ ಟೆನ್ಷನ್ ಮಾಡ್ಕೊಂಡು ಅಜಿತ್ ಅಮ್ಮ ಇಲ್ಲೇ ಇರ್ಬೋದು ತಡ್ರಿ ಕರ್ಕೊಬರ್ತೀನಿ ಅಂತ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಎಲ್ಲ ಕಡೆ ಸಹ ಹುಡುಕ್ತಾ ಇರ್ತಾನೆ ಭೂಮಿ ಭೂಮಿ ಅಂತ. ಭೂಮಿ ಎಲ್ಲೂ ಇರೋದಿಲ್ಲ. ಅಷ್ಟೊತ್ತಿಗೆ ಈ ಕಡೆ ಸತ್ಯಣ್ಣ ಬಂದ್ಬಿಟ್ಟು ಶುಭೋದಯ ಅಂತ ಹೇಳ್ತಾ ಇರಬೇಕಾದ್ರೆ, ಯಾಕೋ ಟೆನ್ಷನ್ ಮಾಡ್ಕೊಂಡು ಈ ಥರ ಹುಡುಕ್ತಾ ಇದೆಯಾ ಅಜಿತ್ ಅಂತ ಅನ್ಬೇಕಾದ್ರೆ ಸತ್ಯಣ್ಣ ಏನಾಯಿತು ಗೊತ್ತಾ, ನಿನ್ನೆ ಈ ಥರ ರಾಣನ ವಿಷಯಕ್ಕೆ ಜಗಳ ಆಯಿತು, ನಾನು ಅವ್ರ ಅಮ್ಮನ್ನ ಈ ಥರ ಅಂದೆ, ಅದಕ್ಕೆ ಅವಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ನನಗೂ ಸಹ ತುಂಬ ಗಿಲ್ಟ್ ಕಾಡ್ತಿದೆ ಅನ್ಬೇಕಾದ್ರೆ, ಹೌದಾ ನೀನು ಆ ಥರ ಎಲ್ಲ ಅಂದ, ನೀನು ಹಾಗೆ ಒಂದೊಂದು ಸಲ ಈ ಥರ ಎಲ್ಲ ಮಾತಾಡ್ತೀಯ, ಆದರೆ ಖಂಡಿತ ಭೂಮಿ ಎಲ್ಲೂ ಹೋಗಲ್ಲ, ಯಾಕೆಂದರೆ ಅವಳು ತುಂಬ ಸಲ ಹೇಳಿದಾಳೆ ಆಯಿತಾ, ಅಗ್ನಿ ಸಾಕ್ಷಿಯಾಗಿ ನಾನು ಮದುವೆ ಆಗಿದ್ದೀನಿ, ಸಾಹೇಬ್ರು ಕಳ್ಸೋರ್ಗು ನಾನು ಮನೆ ಬಿಟ್ಟು ಹೋಗಲ್ಲ ಅಂತ ನನಗೆ ಹೇಳಿದ್ದಾಳೆ, ಸೊ ಹಂಗಾಗಿ ಎಲ್ಲೂ ಹೋಗಲ್ಲ, ಏನೋ ಕಜಾಯಕ್ಕೇನೋ ಐಟಮ್ ಇಲ್ಲ ಅನ್ಸುತ್ತೆ, ತರಕ್ಕೆ ಹೋಗಿದ್ದಾಳೆ, ಬೇಕಾದರೆ ಕಾಲ್ ಮಾಡಿ ಕೇಳು ಅಂದಾಗ, ಅಯ್ಯೋ ನಾನು ನೋಡಿ ಟೆನ್ಷನಲ್ಲಿ ಮರ್ತೇ ಬಿಟ್ಟೆ ಅಂದ್ಬಿಟ್ಟು ಕಾಲ್ ಮಾಡ್ತಾನೆ, ಆದರೆ ಕಾಲ್ ಪಿಕ್ ಮಾಡಲ್ಲ. ಆವಾಗ ಸರಿ ಬಿಡು ನಾನು ಮಾಡಿದರೆ ಪಿಕ್ ಮಾಡ್ತಾಳೆ ಅಂತ ಈ ಕಡೆ ಸತ್ಯಣ್ಣ ಸಹ ಕಾಲ್ ಮಾಡಬೇಕಾದ್ರೆ ಅವ್ರ ಫೋನು ಸಹ ಪಿಕ್ ಮಾಡಲ್ಲ. ಆವಾಗ ಖಂಡಿತ ಮನಸ್ಸಿಗೆ ತುಂಬ ಬೇಜಾರಾಗಿರುತ್ತೆ ಕಣೋ, ಭೂಮಿ ಇಲ್ಲೇ ಎಲ್ಲೋ ಇರ್ತಾಳೆ ಅಂತ ಅಂದ್ಕೊಂಡಾಗ ಅಜಿತ್ ಒಂದು ಪ್ಲ್ಯಾನ್ ಇದೆ ಆಯಿತಾ ಬನ್ನಿ ಅಂತ ಒಳಗಡೆ ಕರ್ಕೊಂಡೋಗಿ ಅಮ್ಮ ಅಮ್ಮ ಅಂತ ಕರಿತಾ ಇರ್ತಾನೆ. ಆವಾಗ ಸಂಗೀತ ಓಡ್ ಬಂದಾಗ ಈ ಕಡೆ ಅಪೇಕ್ಷಾ ಮತ್ತು ಮನಸ್ವಿನಿ ಇಬ್ಬರು ನೋಡ್ತಾ ಇರಬೇಕಾದ್ರೆ, ಅಯ್ಯೋ ಒಂಚೂರು ಸಿಕ್ಕಿದ್ರೆ ಇವರು ಮನೆಯವ್ರಿಗೆಲ್ಲ ನ್ಯೂಸ್ ಮಾಡಿಬಿಡ್ತಾರೆ, ಇವ್ರ ಹತ್ರ ನಾನು ಭೂಮಿ ಬಗ್ಗೆ ಏನು ಹೇಳ್ಬಾರ್ದು ಅಂತ ಅಂದ್ಕೊಬಿಟ್ಟು, ಅಮ್ಮ ನಿಮ್ಮ ಫೋನ್ ಕೊಡಿ, ಭೂಮಿ ಯಾಕೋ ತೆಗಿತಾ ಇಲ್ಲ, ನಿಮ್ಮ ಫೋನಿಂದ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಈ ಕಡೆ ಅಪೇಕ್ಷೆ ಯೋಚನೆ ಮಾಡ್ತಾಳೆ, ಯಾಕೆ ಸತ್ಯಣ್ಣನ ಫೋನ್ ಇತ್ತಲ್ಲ ಆದರೂ ಸಹ ಯಾಕೆ ಕೇಳ್ತಾ ಇದ್ದಾನೆ ಅಂತ ಹುಳ ಬಿಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಹೌದು ಅವಳು ಹೀಗೆ ಮಾಡ್ತಾಳೆ ತಡಿ ನಾನು ಫೋನಿಂದ ಫೋನ್ ಮಾಡ್ತೀನಿ ಅಂತ ಈ ಕಡೆ ಸಂಗೀತ ಕಾಲ್ ಮಾಡಿದಾಗ ರಿಸೀವ್ ಮಾಡಿಬಿಟ್ಟು, ಅತ್ತೆ ನಾನು ಟೆಂಪಲಿಗೆ ಬಂದಿದ್ದೆ, ನೀವು ಸ್ನಾನ ಮಾಡ್ತಾ ಇದ್ದರೆ ಆಯಿತಾ, ನಾನು ಹಾಗೆ ಬಂದೆ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಫೋನ್ ಕಿತ್ಕೊಬಿಟ್ಟು ಅವನಿಗೆ ತುಂಬ ಖುಷಿ ಆಗುತ್ತೆ, ಭೂಮಿ ರಿಸೀವ್ ಮಾಡಿದ್ಲಲ್ಲ ಅಂತ. ಅವಾಗ ಚಿನ್ನ ನಾನು ಅಂತ ಹೇಳಿದಾಗ ಈ ಕಡೆ ಫೋನ್ನ ಕಟ್ ಮಾಡಿಬಿಡ್ತಾಳೆ ಭೂಮಿ. ತುಂಬ ಬೇಜಾರು ಮಾಡಿಕೊಂಡು ಅಜಿತ್ ವಾಯ್ಸ್ ಕೇಳಿದ ತಕ್ಷಣ ಕಟ್ ಮಾಡಿ ಹಾಗೆ ಯೋಚನೆ ಮಾಡ್ತಾ ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.